ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯ, ಅನ್ನಭಾಗ್ಯದಲ್ಲಿ ಹಣ ಅಷ್ಟೇ ಅಲ್ಲ, ಅಕ್ಕಿ ಕೂಡ ಸಿಗೋದಿಲ್ಲ. ಯಾರು ಈ ಒಂದು ಕೆಲಸಗಳನ್ನ ಮಾಡೋದಿಲ್ಲ, ಟೋಟಲಿ ನಿಮ್ಮ ರೇಷನ್ಸ್ ಕಾರ್ಡ್ಗಳು ರದ್ದಾಗ್ತಾ ಇದೆ. ಹಾಗಾದ್ರೆ ನೀವು ಎಲಿಜಿಬಲ್ ಇದ್ದೀರಾ ಇಲ್ವಾ, ನಿಮ್ಮ ಒಂದು ರೇಷನ್ಸ್ ಕಾರ್ಡ್ಗಳಲ್ಲಿ ಏನೇನ್ ತಪ್ಪುಗಳಾಗಿದಾವೆ, ಈ ಒಂದು ಪ್ರತಿಯೊಂದು ರೇಷನ್ಸ್ ಕಾರ್ಡ್ಗಳಿಗೆ ಸಂಬಂಧಪಟ್ಟಂತಹ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ನಾವು ಚರ್ಚೆ ಮಾಡ್ತಾ ಹೋಗೋಣ. ವೀಕ್ಷಕರೇ, ಬಹಳಷ್ಟು ಜನ ಕೇಳ್ತಾ ಇದ್ರಿ ರೇಷನ್ಸ್ ಕಾರ್ಡ್ಗಳು ರದ್ದಾಗಬಾರ್ದಂದ್ರೆ ಏನ್ ಮಾಡ್ಬೇಕಂತ ಹೇಳ್ಬಿಟ್ಟು. ಪ್ರತಿಯೊಬ್ರು ಕೂಡ ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ರೇಷನ್ ಕಾರ್ಡ್ ಇದ್ದಂತವರು ನಿಮ್ಮ ರೇಷನ್ ಕಾರ್ಡ್ ಮುಂದಿನ ದಿನಗಳಲ್ಲಿ ರದ್ದು ಆಗದ ಹಾಗೆ ನೋಡ್ಕೊಳ್ಬಹುದು ನೀವು ಈ ಒಂದು ವಿಡಿಯೋನ ನೋಡ್ಕೊಂಡು. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡೋದ್ರ ಜೊತೆಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ. ಈಗ ನಾವು ಡೈರೆಕ್ಟ್ ಆಗಿ ಟಾಪಿಕ್ ಗೆ ಬಂದ್ಬಿಡೋಣ. ವೀಕ್ಷಕರೇ, ಗೃಹಲಕ್ಷ್ಮಿ ಅನ್ನಭಾಗ್ಯ ಅಷ್ಟೇ ಅಲ್ಲ, ರೇಷನ್ಸ್ ಕಾರ್ಡ್ಗಳಿಗೆ ಸಂಬಂಧ ಆಯುಷ್ಮಾನ್ ಕಾರ್ಡ್ ಗೊತ್ತಿರಬಹುದು ನಿಮಗೆ. ರೇಷನ್ಸ್ ಕಾರ್ಡ್ ಇದ್ದಂತವರಿಗೆ ಆಯುಷ್ಮಾನ್ ಕಾರ್ಡ್ ಸಿಗ್ತಾ ಇರುತ್ತೆ. ಅಂದ್ರೆ ನೀವು ಫ್ರೀ ಆಗಿ ಐದು ಲಕ್ಷದವರೆಗೂ ಕೂಡ ಬಿ ಪಿ ಎಲ್ ಇದ್ದವರು ಚಿಕಿತ್ಸೆಯನ್ನ ಪಡ್ಕೊಳ್ಬಹುದು. ಇನ್ನು ಎ ಪಿ ಎಲ್ ಇದ್ದಂತವರಿಗೆ ಮೂರು ಲಕ್ಷದವರೆಗೂ ಕೂಡ ನೀವು ಚಿಕಿತ್ಸೆಯನ್ನ ಪಡ್ಕೊಳ್ಬಹುದಾಗಿರತ್ತೆ. ಹೀಗಾಗಿ ಇಂತಹ ಸಾಕಷ್ಟು ಯೋಜನೆಗಳಿದಾವೆ, ಮುಂದೆನೂ ಕೂಡ ಬರ್ತವೆ. ಅದೇ ರೀತಿಯಾಗಿ ಗೃಹಲಕ್ಷ್ಮಿ ಯೋಜನೆನೇ ಸಾಕಷ್ಟು ಹಣ ಇನ್ನೂ ಕೂಡ ಬರೋದಿದೆ. ಅಂತದ್ರಲ್ಲಿ ನಿಮ್ಮ ರೇಷನ್ ಕಾರ್ಡ್ ರದ್ದಾಯ್ತಪ್ಪ ಅಂದ್ರೆ ಸುಮಾರು ಈಗ ಮೂವತ್ತೇಳು ಸಾವಿರ ಹಣವನ್ನ ನೀವು ಪಡ್ಕೊಂಡಿದ್ದೀರಿ. ಮತ್ತೆ ಮುಂದಿನ ದಿನಗಳಲ್ಲಿ ಇನ್ನೂ ಹಣ ಬರ್ತಾ ಇರತ್ತೆ, ಅವುಗಳನ್ನ ನೀವು ಕಳ್ಕೊಳ್ಬಾರ್ದು, ಹಣ ನಿಮಗೆ ಜಮಾ ಆಗ್ಬೇಕು. ಈ ಎಲ್ಲಾ ಮಾಹಿತಿಗಳನ್ನ ನೀವು ತಿಳ್ಕೊಳ್ಬೇಕಾಗತ್ತೆ. ನಿಮಗೆ ಜಮಾ ಆಗ್ಬೇಕಂದ್ರೆ, ನಿಮ್ಮ ರೇಷನ್ ಕಾರ್ಡ್ ಉಳಿಬೇಕಂದ್ರೆ. ಹಾಗಾದ್ರೆ ಒಂದೊಂದಾಗಿ ನಾವು ನೋಡ್ತಾ ಹೋಗೋಣ. ಬಹಳಷ್ಟು ಇಂಪಾರ್ಟೆಂಟ್ ಮಾಹಿತಿಗಳಿದಾವೆ, ನಾನು ಒಂದೊಂದಾಗಿ ತಿಳಿಸ್ತಾ ಹೋಗ್ತೀನಿ. ಮೊದಲೇದಾಗಿ, ಯಾರು ರೇಷನ್ಸ್ ಕಾರ್ಡ್ಗಳಿಗೆ ಇ ಕೆ ವೈ ಸಿ ಮಾಡಿಸಿಲ್ಲ, ಇ ಕೆ ವೈ ಸಿ ಮಾಡಿಸ್ಕೊಳ್ಳಿ. ಇದು ಎಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಷಯ, ಆದ್ರೂ ಸಹಿತ ಹೇಳ್ಬೇಕಾಗಿರುವಂತಹ ಕರ್ತವ್ಯ ನಮ್ದಾಗಿರತ್ತೆ. ನೀವು ನಿಮ್ಮ ಇ ಕೆ ವೈ ಸಿ ಮಾಡಿಸಿರ್ಬೋದು, ಆದ್ರೆ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಆ ಸದಸ್ಯರ ಇ ಕೆ ವೈ ಸಿ ಮಾಡಿಸಿರೋದಿಲ್ಲ. ಈಗ ನಂದು ನಮ್ಮ ಮನೆಯಲ್ಲಿ ನಾನು ಒಬ್ನೇ ಇರೋದಿಲ್ಲ, ನಮ್ಮ ಮನೆಯಲ್ಲಿ ಬೇರೆ ಬೇರೆ ನಮ್ಮ ಅಣ್ಣ ಆಗಿರ್ಲಿ, ತಮ್ಮ ಆಗಿರ್ಲಿ, ಈ ರೀತಿ ಅವ್ರದ್ದು ಕೂಡ ಇ ಕೆ ವೈ ಸಿ ಆಗಿಸ್ಬೇಕು. ನಮ್ದಷ್ಟೇ ಅಲ್ಲ, ಅವ್ರದ್ದು ಕೂಡ ಇ ಕೆ ವೈ ಸಿ ಆಗಿರ್ಲೇಬೇಕಾಗತ್ತೆ. ಆ ಒಂದು ಇ ಕೆ ವೈ ಸಿ ಆಗ್ಲಿಲ್ಲಪ್ಪ ಅಂದ್ರೆ ನಿಮ್ಮ ರೇಷನ್ ಕಾರ್ಡ್ಗಳು ರದ್ದಾಗುವಂತಹ ಚಾನ್ಸಸ್ ಇರತ್ತೆ. ಆ ನೀವು ಇ ಕೆ ವೈ ಸಿ ಎಲ್ಲಿ ಮಾಡಿಸ್ಬೇಕಪ್ಪ ಅಂದ್ರೆ ನಿಮ್ಮ ಒಂದು ರೇಷನ್ ಅಂಗಡಿಯಲ್ಲಿನೇ ಮಾಡಿಸ್ಕೊಳ್ಬಹುದು. ಅಥವಾ ಇ ಕೆ ವೈ ಸಿ ಆಯ್ತಪ್ಪ ಅಂದ್ರೆ, ಆಗ್ಲಿಲ್ಲಪ್ಪ ಅಂದ್ರೆ ಅಲ್ಲಿ ಗ್ರಾಮವನ್ನು, ಕರ್ನಾಟಕವನ್ನು ಬಾಪೂಜಿ ಸೇವಾ ಕೇಂದ್ರಗಳಿಗೆ ಹೋಗಿ ಇ ಕೆ ವೈ ಸಿ ಮಾಡಿಸ್ಕೊಳ್ಬೇಕಂತ ಹೇಳಿದ್ದಾರೆ. ಇನ್ನು ಅನ್ನಭಾಗ್ಯದಲ್ಲಿ ಎಷ್ಟೆಲ್ಲ ಗೃಹಲಕ್ಷ್ಮಿ ಯೋಜನೆಗೆ ಎಲ್ಲ ಇಂಪಾರ್ಟೆಂಟ್ ಮಾಹಿತಿಗಳು ಬಂದಿದ್ದಾವೆ, ಒಂದೊಂದಾಗಿ ಈಗ ನೋಡ್ತಾ ಹೋಗೋಣ. ಈಗ ಒಂದು ಕ್ಲಾರಿಟಿ ನಿಮ್ಗೆ ಇ ಕೆ ವೈ ಸಿ ಬಗ್ಗೆ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. ಇನ್ನು ಬಹಳಷ್ಟು ದಿನ ಆಯ್ತು, ಬಹಳಷ್ಟು ಮೂರ್ನಾಲ್ಕು ತಿಂಗಳಾಯ್ತು ರೇಷನ್ ಅನ್ನ ತೆಗೆದುಕೊಳ್ತಾ ಇಲ್ಲ. ನೀವು ರೇಷನ್ ಅನ್ನ ತೆಗೆದುಕೊಳ್ತಾ ಇಲ್ಲ, ರೇಷನ್ ಕಾರ್ಡ್ ಯೂಸ್ ಮಾಡ್ಕೊಳ್ತಾ ಇಲ್ಲಪ್ಪ ಅಂದ್ರೆ ಹೇಳಿದ್ರೆ ನಿಮಗೆ ರೇಷನ್ ಕಾರ್ಡ್ ರದ್ದಾಗುವುದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಸರ್ಕಾರ ಮುನ್ನೆಚ್ಚರಿಕೆ ಕೊಟ್ಟಿದೆ, ಯಾರು ರೇಷನ್ ಅನ್ನ ತೆಗೆದುಕೊಳ್ಳೋದಿಲ್ಲ, ಅವರ ರೇಷನ್ ಕಾರ್ಡು ರದ್ದು ಮಾಡ್ತಾ ಇದೀವಿ ಎನ್ನುವಂತಹ. ನೀವು ಯಾವುದೇ ಕೆಲಸದ ಮೇಲೆ ಬೇರೆ ಊರಿಗೆ ಹೋಗಿರ್ತೀರಾ, ಆ ರೇಷನ್ ಅನ್ನ ತೆಗೆದುಕೊಳ್ಳಿಕ್ಕೆ ಆಗಿರೋದಿಲ್ಲ, ಅಥವಾ ವಲಸೆ ಹೋಗಿರ್ತೀರಿ, ಅಲ್ಲೇ ನೀವು ದುಡಿಮೆಯನ್ನ ಮಾಡ್ತಾ ಇರ್ತೀರಿ, ನಿಮಗೆ ರೇಷನ್ ಕಾರ್ಡು ಎಲಿಜಿಬಲ್ ಇದ್ರು ಸಹಿತ ಕೊಟ್ಟಿರ್ತಾರೆ, ಅಥವಾ ಇಲ್ಲದೆ ನೀವು ಒಂದ ಏನಾದ್ರೂ ನಿಮ್ದು ನೌಕರಿ ಆಗಿ ಹೋಗಿರ್ತೀರಿ, ಒಟ್ಟಾರೆಯಾಗಿ ನೌಕರಿ ಆದ್ರೂ ಸಹಿತ ನಿಮ್ಮ ರೇಷನ್ ಕಾರ್ಡ್ ರದ್ದಾಗಿರುತ್ತೆ. ಗೌರ್ಮೆಂಟ್ ಜಾಬ್ ಆದ್ರೂ ಸಹಿತ ನಿಮ್ಮ ರೇಷನ್ ಕಾರ್ಡ್ ರದ್ದಾಗೋದು ಹಂಡ್ರೆಡ್ ಪರ್ಸೆಂಟ್. ಅದೇ ರೀತಿಯಾಗಿ ನೀವು ಯಾವುದೇ ಕೆಲಸದ ಮೇಲೆ ಹೋಗಿರ್ತೀರಿ, ರೇಷನ್ ಅನ್ನ ತೆಗೆದುಕೊಳ್ಳಿಕ್ಕೆ ಆಗ್ತಾ ಇರಲ್ಲ, ಪದೇ ಪದೇ ಅದೇ ರೀತಿ ಆಗ್ತಾ ಇರತ್ತೆ. ಹೀಗಾದ ಸಂದರ್ಭದಲ್ಲಿ ಸರ್ಕಾರ ಏನ್ ಮಾಡತ್ತೆ, ನಿಮ್ಗೆ ರೇಷನ್ ಕಾರ್ಡೇ ಯೂಸ್ ಇಲ್ಲ ಅಂತ ಹೇಳ್ಬಿಟ್ಟು ನಿಮ್ಮ ರೇಷನ್ ಕಾರ್ಡ್ ರದ್ದು ಮಾಡತ್ತೆ. ಇದು ಕೂಡ ನೀವು ರೇಷನ್ ಅನ್ನ ಪ್ರತಿ ತಿಂಗಳು ಕೂಡ ತೆಗೆದುಕೊಳ್ಳುವಂತಹ ಕೆಲಸ ಮಾಡಿ. ಏನೇ ಕೆಲಸ ಕಾರ್ಯಗಳಿರ್ಲಿ, ಒಂದ್ ತಿಂಗಳು ಮಿಸ್ ಆದ್ರೂ ಇನ್ನೊಂದ್ ತಿಂಗಳು ತೆಗೆದುಕೊಳ್ಳಿ. ಇನ್ನು ರೇಷನ್ ಅನ್ನ ತೆಗೆದುಕೊಂಡು ಆ ಒಂದು ರೇಷನ್ ಅನ್ನ ಮಾರಾಟ ಮಾಡ್ತಾ ಇದ್ರೆ, ಈಗಾಗಲೇ ಹದಿನೈದು ಕೆಜಿ ಅಕ್ಕಿ ಸಿಗ್ತಾ ಇತ್ತು ಮಾರ್ಚ್ನಲ್ಲಿ, ಆ ನೆಕ್ಸ್ಟ್ ಏಪ್ರಿಲ್ ಹಿಡ್ಕೊಂಡು ಹತ್ತತ್ತು ಕೆಜಿ ಅಕ್ಕಿ ಸಿಗತ್ತೆ. ನಮ್ಗೇನ್ ಐದ್ ಕೆಜಿ ಸಾಲತ್ತೆ, ಹತ್ತು ಕೆಜಿ ಒಬ್ಬೊಬ್ಬರಿಗೆ ಐದೈದು ಕೆಜಿ ಸಾಲತ್ತೆ, ಇನ್ನು ಉಳಿದಂತಹ ಐದೈದು ಕೆಜಿ ಆ ಮಾರಾಟ ಮಾಡೋಣ ಅಂತ ಹೇಳ್ಬಿಟ್ಟು ಮಾರ್ತಾ ಹೋದ್ರೆ ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗತ್ತೆ. ಸರ್ಕಾರ ನೀವು ಅದರಿಂದ ಯೂಸ್ ಮಾಡ್ಕೊಳ್ಳಿ, ನೀವು ಅದರಿಂದ ಊಟವನ್ನ ಮಾಡ್ಲಿ ಅಂತ ಹೇಳ್ಬಿಟ್ಟು ಅದನ್ನ ಅಕ್ಕಿಯನ್ನ ನಿಮಗೆ ಕೊಡ್ತಾ ಹೋದ್ರೆ ನೀವು ಅದನ್ನ ಮಾರಾಟ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ಗಮನಕ್ಕೆ ಬಂದಿದ್ದೆ ಆದ್ರೆ ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗೋದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಇನ್ನು ಬಹಳಷ್ಟು ಜನರು ಫೋರ್ ವೀಲರ್ ವಾಹನಗಳ ಬಗ್ಗೆ ಕೇಳ್ತಾ ಇದ್ರಿ. ಫೋರ್ ವೀಲರ್ ವಾಹನ ಬಗ್ಗೆ ನಾನು ಹೇಳೋದಾದ್ರೆ ಇದರಲ್ಲಿ ಎರಡು ಟೈಪ್ ಬರ್ತವೆ. ಒಂದು ವೈಟ್ ಬೋರ್ಡ್ ಕಾರ್ ಅಂತ ಬರುತ್ತೆ, ಇನ್ನೊಂದು ಯೆಲ್ಲೋ ಬೋರ್ಡ್ ಕಾರ್ ಅಂತ ಬರುತ್ತೆ. ವೈಟ್ ಬೋರ್ಡ್ ಕಾರ್ ಅಂದ್ರೆ ನಾನು ನನ್ನ ಉಪಯೋಗಕ್ಕಾಗಿ, ಸ್ವಂತ ಮನೆಯ ಉಪಯೋಗಕ್ಕಾಗಿ, ನಾನು ಬಳಕೆಗೋಸ್ಕರ ಅದನ್ನ ಯೂಸ್ ಮಾಡ್ತಾ ಇರ್ತೀನಿ. ಯೆಲ್ಲೋ ಬೋರ್ಡ್ ಕಾರ್ ಅಂತ ಬಂದ್ರೆ ಅದರಲ್ಲಿ ನಾನು ಅದನ್ನ ಯೂಸ್ ಮಾಡ್ಕೊಂಡು ಉದ್ಯೋಗವನ್ನ ಮಾಡ್ತಾ ಇರ್ತೀನಿ, ಟ್ರಿಪ್ ಪ್ಲಾನ್ ಮಾಡ್ತಾ ಇರ್ತೀನಿ, ಅಥವಾ ಬಾಡಿಗೆಗಳನ್ನ ಮಾಡ್ತಾ ಇರ್ತೀನಿ. ದಿನನಿತ್ಯ ಬಾಡಿಗೆ ಮಾಡ್ಕೊಂಡು ಅದರಿಂದ ನನ್ನ ಸಂಸಾರವನ್ನ ನಡೆಸ್ತಾ ಇರ್ತೀನಿ. ಅದಕ್ಕೋಸ್ಕರ ಅದನ್ನ ಯೆಲ್ಲೋ ಬೋರ್ಡ್ ಕಾರ್ ಅಂತ ಕರೀತಾರೆ. ನೀವು ಏನು ಸಾರಿಗೆ ಇಲಾಖೆಯಲ್ಲಿ ಮೆನ್ಷನ್ ಮಾಡಿರ್ತೀರಿ ವೈಟ್ ಬೋರ್ಡ್ ಕಾರ್ ಅಂತ ಮಾಡಿದ್ದೆ ಆದ್ರೆ ನಿಮ್ಮ ರೇಷನ್ ಕಾರ್ಡ್ ರದ್ದಾಗೋದು ನಿಶ್ಚಿತ. ಇನ್ನು ಯೆಲ್ಲೋ ಬೋರ್ಡ್ ಕಾರ್ ಅಂತ ಮಾಡಿದ್ರೆ ನಿಮ್ದು ಬಿ ಪಿ ಎಲ್ ದಿಂದ ಎ ಪಿ ಎಲ್ ಗೆ ಕನ್ವರ್ಟ್ ಆಗತ್ತೆ. ಆದ್ರೆ ಗೃಹಲಕ್ಷ್ಮಿ ಹಣ ಸಿಗ್ತಾ ಇರುತ್ತೆ, ಬೇರೆ ಬೇರೆ ಸೌಲಭ್ಯಗಳು ಕಡಿಮೆ ಸಿಗ್ತಾ ಇರತ್ತೆ. ಈಗ ಸಬ್ಸಿಡಿ ಮುಖಾಂತರ ಹಣ ಬಿ ಪಿ ಎಲ್ ಗೆ ಆ ಒಂದು ಫ್ರೀಯಾಗಿ ಹಣ ಕೊಟ್ರೆ ಇನ್ನು ನೀವು ಬಡ್ಡಿಯನ್ನ ಕಟ್ಟಬೇಕು ಅಥವಾ ನೀವು ಅದನ್ನ ಮರುಪಾವತಿ ಮಾಡ್ಬೇಕು ಎ ಪಿ ಎಲ್ ದವರು. ಈ ರೀತಿ ನಿಮಗೆ ಹಣವನ್ನ ಸೌಲಭ್ಯಗಳನ್ನ ಕೊಡ್ತಾ ಹೋಗ್ತಾರೆ. ಇಷ್ಟು ನಿಮಗೆ ಗೃಹಲಕ್ಷ್ಮಿ ಅನ್ನಭಾಗ್ಯ ಅಷ್ಟೇ ಅಲ್ಲ, ರೇಷನ್ ಕಾರ್ಡ್ಗಳಿಗೆ ಸಂಬಂಧಪಟ್ಟಂತಹ ಮಾಹಿತಿ ಇತ್ತು. ಇಷ್ಟು ನಿಮಗೆ ಮುಖ್ಯವಾದ ಮಾಹಿತಿಗಳನ್ನ ತಿಳಿಸಿದ್ದೀನಿ. ಎಲ್ಲಾನು ಕೂಡ ಕ್ಲಿಯರ್ ಆಗಿ ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.